ಈಗ ನೋಡಿ, ಬೆಳ್ಳು ಬೆಳ್ಳುಳ್ಳಿ ಹಾಕಿದ್ದಾರೆ. ಏಲಕ್ಕಿ, ನೇಂದ್ರ ಜೊತೆ ಬೆಳ್ಳುಳ್ಳಿ, ಕಡಲೆಕಾಯಿ, ಕಡಲೆ ಜೊತೆಗೆ ಇಲ್ಲಿ ಆಲೂಗೆಡ್ಡೆ. ಅಂದರೆ ಆರು ಎಕರೆ ಜಮೀನಲ್ಲಿ ಎಲ್ಲನೂ ಕವರ್ ಮಾಡಿದ್ದಾರೆ. ಇದೇ ಥರ ಈ ಥರ ಮಾಡಿದ್ರೆ ಫಾರ್ಮರ್ಸು ಯಾವುದ್ರಲ್ಲಾರು. ಈಗ ಬೆಳ್ಳುಳ್ಳಿ ರೇಟ್ ತುಂಬ ಕಡಿಮೆ ಇದೆ, ಒಂದು ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ, ಹದಿನಾರು ಸಾವಿರ ಆ ಥರ ಇದೆ. ಇನ್ನು ಆಲೂಗೆಡ್ಡೆಲ್ಲಾದ್ರು ಸಿಗ್ಬೋದು. ಇಲ್ಲ ಏಲಕ್ಕಿ ಬಾಳೆ ಎಂಬತ್ತು ರೂಪಾಯಿ ತನಕ ಕಟ್ ಮಾಡ್ತಾಯಿದ್ದಾರೆ. ಸೊ ಯಾವ್ದಾದ್ರು ಮಲ್ಟಿ ಕ್ರಾಪ್ಗಳಿದ್ದಾಗ ಫಾರ್ಮರ್ಸ್ಗೆ ಅನುಕೂಲ ಆಗುತ್ತೆ. ಸಾಧ್ಯ ಆದಷ್ಟು ಫಾರ್ಮರ್ಸು ಮಲ್ಟಿ ಕ್ರಾಪ್ಗಳ ಕಡೆಗೆ ಹೋದರೆ ಉತ್ತಮ ಅನ್ನೋದು ನಮ್ಮ ಅಭಿಪ್ರಾಯ. ಏಲಕ್ಕಿ ತೋಟ, ನೇಂದ್ರ. ಏನಂದರೆ multi crop ಮಾಡಬೇಕು ಅನ್ನೋದು ಒಂದು ಉದ್ದೇಶ. ಅಂದರೆ ಎಲ್ಲ ಒಂದೇ ಬೆಳೆ ಬೆಳೆಯೋಕ್ಕಿಂತ ಎಲ್ಲ ಬೆಳೆಗಳನ್ನು ಬೆಳಬೇಕು ಫಾರ್ಮರು. ಅದರಿಂದ ಯಾವುದ್ರಲ್ಲಾದ್ರು ಒಂದರಲ್ಲಿ ರೇಟ್ ಸಿಗುತ್ತೆ.